ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ಕೇಸ್ ಸ್ಟಡಿಯನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇದು ಇನ್ವೆಸ್ಟರ್ಸ್ಗೆ ತುಂಬಾನೇ ಇಂಪಾರ್ಟೆಂಟ್. ಯಾಕೆಂತಂದ್ರೆ ತುಂಬಾ ಜನ ನಮ್ಮ ವ್ಯೂವರ್ಸ್, ಅದರಲ್ಲೂ ಎಸ್ಪೆಷಲಿ ಬಿಗಿನರ್ಸ್, ಯಾವುದೇ ಒಂದು ಸ್ಟಾಕ್ ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಬಿದ್ರೆ ತುಂಬಾ ಭಯ ಪಡ್ತಾ ಇರ್ತೀರಿ, ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡ್ತಾ ಇರ್ತೀರಿ. ಅಂತವ್ರಿಗೆ ಖಂಡಿತ ಈ ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಪ್ರತಿಯೊಬ್ಬರಿಗೂ ಕೂಡ, ಬಿಗಿನರ್ಸ್ ಅಂತ ಅಲ್ಲ, ಈಗಾಗಲೇ ನಾಲ್ಕೈದು ವರ್ಷದಿಂದ ಇನ್ವೆಸ್ಟ್ ಮಾಡ್ತಿರೋರಾಗ್ಬೋದು, ಹತ್ತು ವರ್ಷದಿಂದ ಇನ್ವೆಸ್ಟ್ ಮಾಡ್ತಿರೋರಾಗ್ಬೋದು, ಎಲ್ರಿಗೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಲೆಸನ್ ಅನ್ನ ಈ ವಿಡಿಯೋದ ಮೂಲಕ ನಾವು ಕಲಿಬಹುದು. ಈ ಕೇಸ್ ಸ್ಟಡಿಯಲ್ಲಿ ಐದು ಇಂಪಾರ್ಟೆಂಟ್ ಸ್ಟಾಕ್ ಗಳನ್ನ ಎಕ್ಸಾಂಪಲ್ ತಗೊಂಡು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನೋಡೋಣ ಯಾವೆಲ್ಲ ವಿಷಯಗಳನ್ನ ನಾವು ಈ case study ಮೂಲಕ ತಿಳ್ಕೊಳ್ಬಹುದು ಅನ್ನೋದು. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಬನ್ನಿ ನೋಡೋಣ. ಮೊದಲಿಗೆ ಒಂದು ಸ್ಟಾಕ್ಗೆ ಹೋಗೋಣ ಡೈರೆಕ್ಟ್ ಆಗಿ, ಅದರ ನಂತರ ಉಳಿದ ವಿಚಾರಗಳನ್ನ ನೋಡ್ತಾ ಹೋಗೋಣ. ಗೆಳೆಯರೆ, ನಾನೀಗ ಒಂದು ಸ್ಟಾಕ್ ಅನ್ನು ಓಪನ್ ಮಾಡಿದ್ದೀನಿ. ಆ ಸ್ಟಾಕ್ ಯಾವುದು ಅಂತ ನಾನು ನಿಮ್ಗೆ ಹೇಳ್ತೀನಿ. ಜಸ್ಟ್ ಈಗ ಕಂಟೆಂಟ್ ಕಡೆ ಗಮನ ಕೊಡಿ. ಮೂರ್ ಸಾವಿರದ ಏಳ್ನೂರ ಎಂಬತ್ತಾರು ರೂಪಾಯಿ ಟ್ರೇಡ್ ಆಗ್ತಿರುವಂತ ಒಂದು ಸ್ಟಾಕ್ ಇದು. ಇದರ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಒನ್ ಇಯರ್ ಅಲ್ಲಿ ಅರವತ್ತು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ two eighty seven percent positive ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು ಎಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಅಂತ. ಎಂಬತ್ತೆಂಟು ಸಾವಿರದ ಐನೂರ ಅರವತ್ತೈದು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ ಅವಾಗಿಂದ ಎರಡ್ ಸಾವಿರದ ಸಾರಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಕೂಡ. ನಾವಿಲ್ಲಿ ಈ ಕೇಸ್ ಸ್ಟಡಿಯಲ್ಲಿ ಇಪ್ಪತ್ತು ವರ್ಷದ ಡೇಟಾ ತಗೊಂಡು ಅನಾಲಿಸಿಸ್ ಮಾಡ್ತಾ ಇದೀವಿ. ಏನನ್ನ ಅನಾಲಿಸಿಸ್ ಮಾಡ್ತಿದೀವಿ ಅಂತಂದ್ರೆ ಸ್ಟಾಕ್ ಎಷ್ಟು ಸಲ ಬಿದ್ದಿದೆ ಅನ್ನೋದನ್ನ. ಸೊ ಈಗ ನಾವು ಲಾಂಗ್ ಟರ್ಮ್ ಚಾರ್ಟ್ ಅನ್ನ ನೋಡಿದ್ರೆ ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಎಂತವ್ರಿಗೂ ಕೂಡ ಈ ಕಂಪನಿ ಒಳ್ಳೆ ಕಂಪನಿ ಅನ್ಸುತ್ತೆ. ಜೊತೆಗೆ ಇನ್ವೆಸ್ಟ್ ಮಾಡಿದವ್ರಿಗೆ ಎಲ್ರಿಗೂ ಕೂಡ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಜನರೇಟ್ ಮಾಡಿ ಕೊಟ್ಟಿದೆ. ಈ ಸ್ಟಾಕ್ ಕಳೆದ ಇಪ್ಪತ್ತು ವರ್ಷದಲ್ಲಿ ಎಷ್ಟು ಸಲ ಎಷ್ಟು ಪರ್ಸೆಂಟ್ ಬಿದ್ದಿರ್ಬೋದು? ಯಾಕಂದ್ರೆ ತುಂಬಾ ಜನ ಪ್ರಶ್ನೆ ಮಾಡೋದು ಐದ್ ಪರ್ಸೆಂಟ್ ಹತ್ತು ಪರ್ಸೆಂಟ್ ಬಿದ್ರೆ ಸಾಕು, ತುಂಬಾ ಭಯ ಪಡ್ತಾ ಇರ್ತೀರಿ. ಸೊ ಅಂತವ್ರು ಇದರ ಹಿಸ್ಟ್ರಿಯನ್ನ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಗೆಳೆಯರೆ, ಈ ಸ್ಟಾಕ್ ಒಂದು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್. ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಐದು ಸಲ ಫಿಫ್ಟಿ ಪರ್ಸೆಂಟ್ ಗಿಂತ ಜಾಸ್ತಿ ಕ್ರಾಶ್ ಆಗಿದೆ. Fifty percent, more than fifty percent. ಇವತ್ತು ಎಲ್ಲಿದೆ ಸ್ಟಾಕ್? ಆಲ್ ಟೈಮ್ ಹೈ ಅಲ್ಲಿದೆ. ಇದು ಫಿಫ್ಟಿ ಪರ್ಸೆಂಟ್ ಗಿಂತ ಜಾಸ್ತಿ ಐದು ಸಲ. ಆದ್ರೆ ತರ್ಟಿ ಪರ್ಸೆಂಟ್ ಗಿಂತ ಜಾಸ್ತಿ ಹತ್ತು ಸಲ ಬಿದ್ದಿದೆ ಕಳೆದ ಇಪ್ಪತ್ತು ವರ್ಷಗಳಲ್ಲಿ. More than thirty percent ten times. ಹಾಗೆ ಮೋರ್ ದ್ಯಾನ್ ಟ್ವೆಂಟಿ ಪರ್ಸೆಂಟ್ ಈ ಸ್ಟಾಕ್ ಹದಿಮೂರು ಸಲ ಬಿದ್ದಿದೆ ಕಳೆದ ಇಪ್ಪತ್ತು ವರ್ಷಗಳಲ್ಲಿ. ಸೊ ಇದು ಏನನ್ನ ತೋರಿಸುತ್ತೆ? ಒಳ್ಳೆ ಸ್ಟಾಕ್ಗಳು ಬೀಳ್ತವೆ, ಬಿದ್ರೆ ರಿಕವರಿಯನ್ನ ಮಾಡ್ತವೆ. ನಾವು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನಿ ಆಗಿದ್ರೆ ಅದು ನಲ್ವತ್ತಲ್ಲ ಐವತ್ತಲ್ಲ ಅರವತ್ ಪರ್ಸೆಂಟ್ ಬಿದ್ರೂ ಕೂಡ ಭಯ ಪಡುವಂತ ಅವಶ್ಯಕತೆ ಇರೋದಿಲ್ಲ. ಸೊ ಎಲ್ರಿಗೂ ಕೂಡ ಈಗ ಕುತೂಹಲ ಇರ್ಬೋದು, ಯಾವ್ದಪ್ಪ ಈ ಸ್ಟಾಕ್ ಅಂತ. ಸೊ ಯಾವ್ದು ಅಂತ ನೀವು ಇಲ್ಲಿ ನೋಡ್ಬೋದು, ಟೈಟನ್. ಎಷ್ಟು ಜನ ನೀವು ಇನ್ವೆಸ್ಟ್ ಮಾಡಿದ್ದೀರಿ ಈ ಸ್ಟಾಕ್ ಅಲ್ಲಿ? ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಸ್ಟಾಕ್ ಅಲ್ವಾ?
ಹಾಗೆ ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಿ, ಮೂರು ಪಾಯಿಂಟ್ ಮೂವತ್ತಾರು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನು ತಲುಪಿದೆ. ಈಗ more than fifty percent crash ಆಗಿದೆ ಐದು ಸಲ ಕಳೆದ ಇಪ್ಪತ್ತು ವರ್ಷಗಳಲ್ಲಿ. ಮೋರ್ ದ್ಯಾನ್ ತರ್ಟಿ ಪರ್ಸೆಂಟ್ ಹತ್ತು ಸಲ ಕ್ರಾಶ್ ಆಗಿದೆ. ಮೋರ್ ದ್ಯಾನ್ ಟ್ವೆಂಟಿ ಪರ್ಸೆಂಟ್ ಹದಿಮೂರು ಸಲ ಬಿದ್ದಿದೆ. ಆದ್ರೆ ಇವತ್ತು ಎಲ್ಲಿದೆ ಸ್ಟಾಕ್? ಆಲ್ ಟೈಮ್ ಹೈ ಅಲ್ಲಿದೆ. ಯಾಕೆ ಹೈ ಅಲ್ಲಿದೆ? ಕಂಪನಿ ಫಂಡಮೆಂಟಲಿ ಸ್ಟ್ರಾಂಗ್ ಇದೆ, ಬಿಸ್ನೆಸ್ ಚೆನ್ನಾಗಿ ಮಾಡ್ತಾ ಇದೆ, ಹಾಗಾಗಿ ಆಲ್ ಟೈಮ್ ಹೈ ಅಲ್ಲಿದೆ. ಸೊ ಇಂಥ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿರೋರು ಯಾಕೆ ಭಯ ಪಡಬೇಕು? ಭಯ ಪಡೋದ್ರಲ್ಲಿ ಏನಾದ್ರೂ ಅರ್ಥ ಇದೆಯಾ? ಸೊ ಇದರಿಂದ ನೀವು ಒಂದು ಅರ್ಥ ಮಾಡ್ಕೊಳ್ಬಹುದು, ಎಷ್ಟೇ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನಿ ಆಗಿದ್ರೂ ಕೂಡ ಸ್ಟಾಕ್ ಗಳು ಬೀಳ್ತವೆ, ಅದರಲ್ಲಿ ಡೌಟೇ ಇಲ್ಲ. ಇದು ಮಾರ್ಕೆಟ್, ಯಾವತ್ತು ಮಾರ್ಕೆಟ್ ಫ್ಲಾಟ್ ಆಗಿ ಮೂವ್ ಆಗೋದಿಲ್ಲ, ಅಪ್ಸ್ ಅಂಡ್ ಡೌನ್ಸ್ ಕಾಮನ್. ನೀವು ಲಾಂಗ್ ಟರ್ಮ್ ಚಾರ್ಟ್ ಅನ್ನ ನೋಡಿದ್ರೆ ಇಲ್ಲೇ ಅರ್ಥ ಮಾಡ್ಕೊಂಡ್ ಬಿಡ್ಬೋದು. ನೋಡ್ಬೋದು ನೀವು ಇಲ್ಲಿ ಟ್ವೆಂಟಿ ಟ್ವೆಂಟಿಯಲ್ಲಿ ಯಾವ ರೀತಿ ಬಿದ್ದಿದೆ, ಟ್ವೆಂಟಿ ಟೂ ನಲ್ಲೂ ಕೂಡ ಬಿದ್ದಿದೆ, ಮತ್ತೆ ಇಲ್ಲೂ ಕೂಡ ಬಿದ್ದಿದೆ. ಹಾಗೆ ಇಲ್ಲೆಲ್ಲ ನೋಡ್ಬೋದು, ಇಲ್ಲೂ ಕೂಡ ನೋಡ್ಬೋದು ನೀವು ಇಲ್ಲಿ ನಲವತ್ತಾರು ಐವತ್ತು ಪರ್ಸೆಂಟ್ ಆರಾಮಾಗಿ ಕಾಣ್ತಾ ಇದೆ. But patience is the key to success in stock market, especially ಒಳ್ಳೆ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದ್ದಾಗ. ಹಾಗೆ ಇದೊಂದೇನಾ? ಹಾಗೇನಿಲ್ಲ, ಇನ್ನೂ ಕಂಪನಿಗಳಿದ್ದಾವೆ, ಅವುಗಳನ್ನು ಕೂಡ ನಾವು ನೋಡ್ತಾ ಹೋಗೋಣ. ಇದು ಜಸ್ಟ್ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ನಾನು ಅಷ್ಟೇ. ಇಲ್ಲಿ ಐದು ಷೇರುಗಳನ್ನ ತರ್ತಾ ಇದ್ದೀನಿ ಅಂತಂದ್ರೆ ಇವು ಐದೇ ಷೇರುಗಳು ಮಾತ್ರ ಅಂತಲ್ಲ, ಈ ತರದ ಸಾವಿರಾರು ಷೇರುಗಳಿರ್ಬೋದು. ಕಂಪನಿಯ ಬಿಸ್ನೆಸ್ ಚೆನ್ನಾಗಿತ್ತಾ, ಕಂಪನಿ ಕಮ್ ಬ್ಯಾಕ್ ಮಾಡುತ್ತೆ. ಸೊ ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಯಾವುದೇ ಕಂಪನಿಯ ಸ್ಟಾಕ್ ಬಿದ್ದಾಗ ಕಾನ್ಸಂಟ್ರೇಷನ್ ಕಂಪನಿಯ ಬಿಸ್ನೆಸ್ ಕಡೆ ಇರಬೇಕು. ಕಂಪನಿಯಲ್ಲಿ ಏನಾದರೂ ಸಮಸ್ಯೆ ಆಗಿದೆ ಅದ್ರ ಕಡೆ ಇರಬೇಕು. ಇಲ್ಲ ಅದು ಎಕ್ಸ್ಟರ್ನಲ್ ರೀಸನ್ಗೆ ಬಿದ್ದಿದೆ ಅಂದ್ರೆ ಇಡೀ ಮಾರ್ಕೆಟೇ ಕ್ರಾಶ್ ಆಗಿದೆ, ಹಾಗಾಗಿ ಸ್ಟಾಕ್ ಬಿದ್ದಿದೆ ಅಂತಂದ್ರೆ ಅಲ್ಲಿ ಭಯಪಡುವಂತ ಅವಶ್ಯಕತೆ ಖಂಡಿತ ಒಂದ್ ಪೈಸೆದು ಇರೋದಿಲ್ಲ. ಯಾಕಂದ್ರೆ ಇವತ್ತಲ್ಲ ನಾಳೆ ಮಾರ್ಕೆಟ್ ಮಾಡುತ್ತೆ, ಸೊ ಅಲ್ಲಿವರೆಗೂ ನಾವು ವೆಯ್ಟ್ ಮಾಡಬೇಕು ಅಷ್ಟೇ. ಸೊ ಎರಡನೇ ಸ್ಟಾಕ್ಗೆ ಬರೋಣ. ಎರಡನೇ ಸ್ಟಾಕ್ ಸಾವಿರದ ಹನ್ನೊಂದು ರೂಪಾಯಿ ಟ್ರೇಡ್ ಆಗ್ತಿದೆ. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಏಳು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಸೊ ಇದರ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಹದಿನಾರು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಒನ್ ಏಯ್ಟಿ ತ್ರೀ ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಅಂತ. ಈ ಸ್ಟಾಕ್ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಮೋರ್ ದ್ಯಾನ್ ಫಿಫ್ಟಿ ಪರ್ಸೆಂಟ್ ನಾಲ್ಕು ಸಲ ಕ್ರಾಶ್ ಆಗಿದೆ. ಹಾಗೆ ಮೋರ್ ದ್ಯಾನ್ ತರ್ಟಿ ಪರ್ಸೆಂಟ್ ಎಂಟು ಸಲ ಕ್ರಾಶ್ ಆಗಿದೆ. ಹಾಗೆ ಮೋರ್ ದ್ಯಾನ್ ಟ್ವೆಂಟಿ ಪರ್ಸೆಂಟ್ ಹದಿನಾಲ್ಕು ಸಲ ಕ್ರಾಶ್ ಆಗಿದೆ. ಆದ್ರೆ ಇವತ್ತೆಲ್ಲಿದೆ ಸ್ಟಾಕ್? ಆಲ್ ಟೈಮ್ ಹೈ ಅಲ್ಲಿದೆ. ಅಗೈನ್ ಏಳು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಈಗ ಇರುವಂತಹ ಕಂಪನಿ. ಹೀಗೆ ಮೂವ್ ಆಗ್ತಿದೆ ಅಂತಂದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇದ್ದೇ ಇರುತ್ತೆ, ಇಲ್ಲಾಂದ್ರೆ ಆಲ್ ಟೈಮ್ ಹೈ ಅಲ್ಲಿ ಇರೋದಿಲ್ಲ. ಸೊ ಈ ಕಂಪನಿ ಯಾವುದು ಇಲ್ಲಿ ನೋಡಬಹುದು, I C I C I bank limited. So ಯಾರೆಲ್ಲ ಸ್ಟಾಕ್ ಗಳು ಬಿದ್ದಾಗ ಎದುರುಕೊಳ್ತಿರೋ ಅಂತವ್ರಿಗೆ ಖಂಡಿತ ಈ ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೆಕ್ಸ್ಟ್ ಸ್ಟಾಕ್ ಗೆ ಬರೋಣ. ಇದೊಂದೇ ಅಲ್ಲ, ಇನ್ನೂ ಸ್ಟಾಕ್ ಗಳಿದಾವೆ. ಸೊ ಇನ್ನೊಂದು ನೋಡಬಹುದು, ಏಳು ಸಾವಿರದ ಮುನ್ನೂರ ಹದಿಮೂರು ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್. ಮಾರ್ಕೆಟ್ ಕ್ಯಾಪ್ ನೋಡಬಹುದು, ನಾಲ್ಕೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಪ್ಪತ್ನಾಲ್ಕು ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಒನ್ ಏಯ್ಟಿ ಒನ್ ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ತುಂಬಾ ಜನರಿಗೆ ಈ ಚಾರ್ಟ್ ಅನ್ನ ನೋಡಿದ್ರೆ ಗೊತ್ತಾಗಿದೆ ಅಂದ್ಕೊಳ್ತೀನಿ ಯಾವ ಕಂಪನಿ ಇದು ಅಂತ. ಈ company more than fifty percent last twenty years ಅಲ್ಲಿ ತ್ರೀ ಟೈಮ್ಸ್ ಬಿದ್ದಿದೆ. More than thirty percent nine times ಬಿದ್ದಿದೆ. More than twenty percent fourteen times ಬಿದ್ದಿದೆ ಈ ಸ್ಟಾಕ್. ಸ್ಟಿಲ್ ಅದರ ನಂತರ ಕಮ್ ಬ್ಯಾಕ್ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿ ಮಾಡಿದೆ. ಹಾಗಾಗಿ ಆಲ್ ಟೈಮ್ ಹೈ ಹತ್ರ ಟ್ರೇಡ್ ಆಗ್ತಿದೆ ಇವತ್ತು ಕೂಡ ಸ್ಟಾಕ್. ಇದು ಯಾವ ಕಂಪನಿ ಅಂತ ನಾವು ನೋಡೋದಾದ್ರೆ ಅದು ನೋಡ್ಬೋದು ಬಜಾಜ್ ಫೈನಾನ್ಸ್ ಲಿಮಿಟೆಡ್. ಸೊ ಎಲ್ಲ ಸ್ಟಾಕ್ಗಳು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ಗಳು. ನಾನು ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಇರಲೇಬೇಕಾಗಿರುವಂತಹ ಸ್ಟಾಕ್ಗಳು ಅಂತ. ಸೊ ಅದರಲ್ಲಿ ಬಜಾಜ್ ಫೈನಾನ್ಸ್ ಕೂಡ ಒಂದಾಗಿತ್ತು, ಟೈಟನ್ ಕೂಡ ಒಂದಾಗಿತ್ತು. ಯಾಕಂದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಿದ್ದಾವೆ, ಫಂಡಮೆಂಟಲಿ ಸ್ಟ್ರಾಂಗ್ ಇದಾವೆ, ದೊಡ್ಡ ಗ್ರೂಪ್ಗೆ ಸಂಬಂಧಪಟ್ಟಂತಹ ಕಂಪನಿಗಳು, ಭಯ ಪಡದೆ ಇನ್ವೆಸ್ಟ್ ಮಾಡಬಹುದಾಗಿರುವಂತಹ ಕಂಪನಿಗಳು. ಬೀಳ್ತವೆ ಖಂಡಿತ, ಈ ಸ್ಟಾಕ್ ಆರಾಮಾಗಿ ಹದಿನೈದು ಇಪ್ಪತ್ತು ಪರ್ಸೆಂಟ್ ಕರೆಕ್ಷನ್ ಆಗ್ತಾ ಇರುತ್ತೆ, ಬಟ್ ಅಷ್ಟೇ ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಕೂಡ ಮಾಡುತ್ತೆ. ಸೊ ಇಂಥ ಕಂಪನಿಗಳನ್ನ ಆರಾಮಾಗಿ ಸ್ಟಡಿ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ಬರೋಣ ನಾವು. ನೆಕ್ಸ್ಟ್ ಸ್ಟಾಕ್ ಇನ್ನೊಂದು ನೋಡ್ಬೋದು, ಸಾವಿರದ ಆರುನೂರ ಇಪ್ಪತ್ನಾಲ್ಕು ರೂಪಾಯಿ ಟ್ರೇಡ್ ಆಗ್ತಿರೋಂಥ ಸ್ಟಾಕ್. ಮಾರ್ಕೆಟ್ ಕ್ಯಾಪ್ ನೋಡ್ಬೋದು, ಒಂದು ಪಾಯಿಂಟ್ ತೊಂಬತ್ನಾಲ್ಕು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೊ ಇದರ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಪ್ಪತ್ತೆರಡು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡ್ಬೋದು ಒನ್ ತರ್ಟಿ ಸೆವೆನ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡ್ಬೋದು ಯಾವ ರೀತಿ ಇದೆ ಅಂತ. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಸೊ ಎರಡ್ ಸಾವಿರದ ಹದಿನೆಂಟರಿಂದ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇತ್ತು, ಟ್ವೆಂಟಿ ಟ್ವೆಂಟಿ ನಂತರ ಕಮ್ ಬ್ಯಾಕ್ ಮಾಡಿದೆ. ಹದಿನೆಂಟರಿಂದ ಡೌನ್ ಪರ್ಫಾರ್ಮೆನ್ಸ್ ಅಂದ್ರೆ ಯಾವ ಸೆಕ್ಟರ್ ಅಂತ ಈಸಿಯಾಗಿ ಅರ್ಥ ಮಾಡ್ಕೊಂಬಿಡಿ. ಯಾವ ಸೆಕ್ಟರ್ ಅಂತ ಸ್ಟಾಕ್ ನೋಡಿದ್ಮೇಲೆ ಗೊತ್ತಾಗುತ್ತೆ. ಸೊ ಈಗಲೇ ಈಗಾಗಲೇ ನಿಮ್ಮ ಮನಸ್ಸಿಗೆ ಬಂದಿರ್ಬೇಕು ಯಾವ ಸೆಕ್ಟರ್ ಅಂತ. ಈ ಕಂಪನಿ ಕೂಡ ಲಾಸ್ಟ್ ಟ್ವೆಂಟಿ ಇಯರ್ಸ್ ಅಲ್ಲಿ more than fifty percent three times ಬಿದ್ದಿದೆ. ಹಾಗೆ more than thirty percent six times ಬಿದ್ದಿದೆ. More than twenty percent thirteen times ಬಿದ್ದಿದೆ. ಸ್ಟಿಲ್ ಈ ಸ್ಟಾಕ್ ಆಲ್ ಟೈಮ್ ಹೈ ಅಲ್ಲಿ ಇದೆ. ಸೊ ಯಾಕೆ ಆಲ್ ಟೈಮ್ ಹೈ ಅಲ್ಲಿ ಇದೆ? ಕಂಪನಿ ಬಿಸ್ನೆಸ್ ಚೆನ್ನಾಗಿ ಮಾಡಿದ್ರೆ ಆಲ್ ಟೈಮ್ ಹೈಗೆ ಹೋಗೋದ್ರಲ್ಲಿ ಡೌಟೇ ಇರೋದಿಲ್ಲ. ಸೊ ಹೋದೇ ಹೋಗ್ತವೆ. ಹಾಗೆ ಇದರ ನೇಮ್ ನೋಡಬಹುದು, ಮಹೀಂದ್ರಾ ಅಂಡ್ ಮಹೀಂದ್ರಾ ಲಿಮಿಟೆಡ್, ಆಟೋ ಇಂಡಸ್ಟ್ರಿಯ ಸ್ಟಾಕ್ ಮಹೀಂದ್ರಾ ಅಂಡ್ ಮಹೀಂದ್ರಾ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ ನೋಡಬಹುದು. ಮ್ಯಾಕ್ಸಿಮಮ್ ಏಳು ಸಾವಿರದ ಏಳ್ನೂರು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಸೊ ಹಾಗೆ ನಾವು ನೆಕ್ಸ್ಟ್ ಸ್ಟಾಕ್ ಗೆ ಬರೋಣ. ಅದು ನೋಡಬಹುದು ನಾಲ್ಕು ಸಾವಿರದ ಎಪ್ಪತ್ತೆಂಟು ರೂಪಾಯಿ ಟ್ರೇಡ್ ಆಗ್ತಿರೋಂತಹ ಸ್ಟಾಕ್. ಮಾರ್ಕೆಟ್ ಕ್ಯಾಪ್ ನೋಡಬಹುದು, ಇದು ಕೂಡ ಹತ್ತತ್ರ ಒಂದೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಇದರ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಮೂವತ್ಮೂರು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ almost three hundred percent returns ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ಈ company more than fifty percent three times ಬಿದ್ದಿದೆ. ಹಾಗೆ more than thirty percent nine times ಬಿದ್ದಿದೆ ಈ ಸ್ಟಾಕ್. ಹಾಗೆ more than twenty percent twelve times ಬಿದ್ದಿದೆ, ಹನ್ನೆರಡು ಸಲ. ಸೊ ಇದೆಲ್ಲಾನು ಕೂಡ ಲಾಸ್ಟ್ ಟ್ವೆಂಟಿ ಇಯರ್ಸ್ ಅಲ್ಲಿ ಆಗಿರುವಂತದ್ದು. ಅದನ್ನು ಕೂಡ ನಾನು ತೋರಿಸ್ತೀನಿ. ಸ್ಟಿಲ್ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಆಲ್ ಟೈಮ್ ಹೈ ಅಲ್ಲಿ ಇದೆ. ಈ ಕಂಪನಿ ಯಾವುದು ಅಂತ ನೋಡಬಹುದು, ಸೈಮೆನ್ಸ್ ಲಿಮಿಟೆಡ್. ಸೊ ಇವೆಲ್ಲವನ್ನು ಕೂಡ ಯಾಕೆ ನಾನು ಕವರ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಇದು ನಿಮ್ಗೆ ಗೊತ್ತಾಗ್ಬೇಕು. stock market ಅಲ್ಲಿ ಸ್ಟಾಕ್ಗಳು ಬೀಳೋದು ಸಹಜ, ಆದ್ರೆ ಬಿದ್ದಾಗ ಯಾಕೆ ಬಿದ್ದು ಅಂತ ತಿಳ್ಕೊಂಡ್ರೆ ನಮ್ಮ most of the doubts clear ಆಗೋಗ್ಬಿಡುತ್ತೆ. Normal reason ಅಂದ್ರೆ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು, ಅದಾದ ನಂತರ ಪ್ರಾಫಿಟ್ ಬುಕಿಂಗ್ ಕಂಡು ಬಂದಿದೆ ಅಂತಂದ್ರೆ ಅದು ನಾರ್ಮಲ್. ಅಲ್ಲಿ ನಾವು ವರಿ ಮಾಡ್ಕೊಳ್ಳುವಂತ ಕಾರಣಗಳೇ ಇಲ್ಲ. ಇಲ್ಲ ಕಂಪನಿಯಲ್ಲಿ ಏನಾದ್ರೂ ಸಮಸ್ಯೆ ಆಗಿದೆ ಅದಕ್ಕೋಸ್ಕರ ಬಿದ್ದಿದೆ, ಅದು ವರಿ ಮಾಡ್ಕೊಳ್ಬೇಕಾಗಿರುವಂತ ಕಾರಣ. ಫಾರ್ ಎಕ್ಸಾಂಪಲ್ ಇತ್ತೀಚಿನ ಬೆಸ್ಟ್ ಎಕ್ಸಾಂಪಲ್ ನ ತಗೊಳ್ಳೋದಾದ್ರೆ ನಾವು ಪಾಲಿಕ್ಯಾಬ್ ಇಂಡಿಯಾ. ಸೊ ಅಲ್ಲಿ ಟ್ಯಾಕ್ಸ್ ಗೆ ಸಂಬಂಧಪಟ್ಟಂತೆ ಕೆಲವೊಂದು ಸಮಸ್ಯೆಗಳಿದಾವೆ, ಇನ್ನು ಫೈನಲ್ ಔಟ್ಕಮ್ ಏನ್ ಬಂತ್ ಬರುತ್ತೋ ಗೊತ್ತಿಲ್ಲ. ಸೊ ಸ್ಟಾಕ್ ಬಿದ್ದಿದ್ದಕ್ಕೆ ಕಾರಣ ಅದು, ಅಲ್ಲಿ ನಾವು ಹುಷಾರಾಗಿರ್ಬೇಕಾಗುತ್ತೆ. ಇನ್ನೊಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಏಂಜಲ್ ಒನ್ ಅಲ್ಲಿ ಡೌನ್ ಫಾಲ್ ಕಂಡು ಬಂತು. ಅಲ್ಲಿ ನಾವು ಭಯಪಡುವಂತ ಅವಶ್ಯಕತೆ ಇಲ್ಲ. ಏಂಜಲ್ ಒನ್ ಅಲ್ಲಿ ನಾರ್ಮಲ್ ಪ್ರಾಫಿಟ್ ಬುಕಿಂಗ್, ಅದು ಒಂದು ರೀಸನ್ಗೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು, ರಿಸಲ್ಟ್ ಬಂತು, ರಿಸಲ್ಟ್ ಅಲ್ಲಿ ಸ್ವಲ್ಪ ಕ್ವಾರ್ಟರ್ ಆನ್ ಕ್ವಾರ್ಟರ್ ಪ್ರಾಫಿಟ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಇತ್ತು. ಆ ಒಂದು ರೀಸನ್ ಇಟ್ಕೊಂಡು ಶಾರ್ಟ್ ಟರ್ಮ್ ಇಮಿಡಿಯೇಟ್ಲಿ ಎಕ್ಸಿಟ್ ಆದ್ರು. ಸೊ ಅಲ್ಲಿ ನಾರ್ಮಲ್ ಪ್ರಾಫಿಟ್ ಬುಕಿಂಗ್ ಕಂಡು ಬಂತು. ಇದನ್ನ ನಾರ್ಮಲ್ ಸಿಚುಯೇಷನ್ ಅಂತ ಅನ್ಬೋದು. ಆದ್ರೆ ಪಾಲಿಕ್ಯಾಬ್ ನಾವು ನಾರ್ಮಲ್ ಅಂತ ಹೇಳಿಕ್ ಆಗೋದಿಲ್ಲ, ಅದೊಂದು ಸ್ಪೆಷಲ್ ರೀಸನ್. ಸೊ ಅದು ನಾವು ಸ್ವಲ್ಪ ಹುಷಾರಾಗಿರ್ಬೇಕಾಗಿರುವಂತ ಸಿಚುಯೇಷನ್.
ಇಲ್ಲಿ ನಾರ್ಮಲ್ ಆಗಿರುವಂತಹ ಸಿಚುಯೇಷನ್. ಸೊ ಇಷ್ಟೇ ಡಿಫರೆನ್ಸ್. ಈ ಎರಡು ಡಿಫರೆನ್ಸ್ ಅನ್ನ ಅರ್ಥ ಮಾಡ್ಕೊಳ್ಬೇಕು. ಸೊ ಆಗ ನಾವು ಈಸಿಯಾಗಿ ಮಾರ್ಕೆಟ್ ಅಲ್ಲಿ ಮೂವ್ ಆಗ್ಬೋದು. ಸೊ ನೀವು ಇಲ್ಲಿ ನೋಡಬಹುದು, ರಫ್ ರೈಡ್ ಟು ವೆಲ್ತ್, ಇದು ವೆಲ್ತ್ ಇನ್ಸೈಟ್ ಮ್ಯಾಗಝೈನ್ ಅಲ್ಲಿ ಕವರ್ ಮಾಡಿರುವಂತಹ case study. ಅದನ್ನೇ ನಾನು ನಿಮ್ಮ ಮುಂದೆ ತಂದಿದ್ದೀನಿ. ಟೈಟನ್ ನೋಡಬಹುದು, ಮೂರ್ ಲಕ್ಷದ ಹತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಟ್ವೆಂಟಿ ಇಯರ್ ರಿಟರ್ನ್ ನೋಡಬಹುದು, ಪರ್ ಅನಮ್ ಮೂವತ್ತೆಂಟು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ ಪರ್ ಅನಮ್ ಕಳೆದ ಇಪ್ಪತ್ತು ವರ್ಷಗಳಲ್ಲಿ. Twenty year median R O E ನೋಡಬಹುದು, thirty two point seven percent ಇದೆ. ನಂಬರ್ ಆಫ್ ಡ್ರಾ ಡೌನ್ಸ್ ನಾನೀಗ ಹೇಳಿದ್ನಲ್ಲ, ಐವತ್ ಪರ್ಸೆಂಟ್ ಅಥವಾ ಅದಕ್ಕಿಂತ ಜಾಸ್ತಿ ಐದು ಸಲ ಬಿದ್ದಿದೆ ಟೈಟನ್, ಮೂವತ್ ಪರ್ಸೆಂಟ್ ಗಿಂತ ಜಾಸ್ತಿ ಹತ್ತು ಸಲ, ಇಪ್ಪತ್ ಪರ್ಸೆಂಟ್ ಗಿಂತ ಜಾಸ್ತಿ ಹದಿಮೂರು ಸಲ. ಸೊ ಎಲ್ಲ ಸ್ಟಾಕ್ಗಳು ನಾನೇನ್ ಹೇಳಿದೆ ಅದೆಲ್ಲ ಇಲ್ಲಿದೆ ನೋಡಬಹುದು. ರಿಟರ್ನ್ಸ್ ನೋಡಬಹುದು, ಟ್ವೆಂಟಿ ಇಯರ್ ಅಲ್ಲಿ ಪರ್ ಅನಮ್ ರಿಟರ್ನ್ಸ್ ಎಷ್ಟು ಬಂದಿದೆ ಅಂತ, ಮೂವತ್ತೆಂಟು, ನಲವತ್ತೈದು I C I C I bank ಅಲ್ಲಿ, ಬಜಾಜ್ ಫೈನಾನ್ಸ್ ಅಲ್ಲಿ ನಲವತ್ತೊಂದು ಪರ್ಸೆಂಟ್, ಮಹೀಂದ್ರಾ ಅಂಡ್ ಮಹೀಂದ್ರದಲ್ಲಿ ಮೂವತ್ತೇಳು ಪರ್ಸೆಂಟ್, ಸೈಮೆನ್ಸ್ ಅಲ್ಲಿ ಮೂವತ್ತಾರು ಪರ್ಸೆಂಟ್. ಸೊ ಎಂತ ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟಿದ್ದಾವೆ ಸ್ಟಾಕ್ಗಳು. ಸೊ ಫಂಡಮೆಂಟಲಿ ಸ್ಟ್ರಾಂಗ್ ಇಲ್ಲ ಅಂತಂದ್ರೆ ಈ ರೀತಿ ರಿಟರ್ನ್ಸ್ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಡ್ರಾ ಡೌನ್ಸ್ ಅಥವಾ ರಫ್ ರೈಡ್ ನೀವು ಇಲ್ಲಿ ನೋಡಬಹುದು, ಎಷ್ಟು ಪ್ರಮಾಣದಲ್ಲಿ ಸ್ಟಾಕ್ಗಳು ಬಿದ್ದಿದ್ದಾವೆ, ಎಷ್ಟು ಸಲ ಅಂತ. ಹಾಗಾಗಿ ಮಾರ್ಕೆಟ್ ಅಲ್ಲಿ ಕರೆಕ್ಷನ್ಸ್ ಕಾಮನ್, ನಮ್ಗೆ ಬೇಕಾಗಿರೋದು ಪೇಷನ್ಸ್. ಸೊ ನಾವು ಪೇಷನ್ಸ್ ಇಟ್ಕೊಂಡ್ವಿ ಅಂತಂದ್ರೆ ರಿಟರ್ನ್ಸ್ ಹೀಗಿರುತ್ತೆ. ಈ ಸ್ಟಾಕ್ಗಳಲ್ಲಿ ಸಿಕ್ಕಿರೋ ಅಂತ ರಿಟರ್ನ್ಸ್ ಹದಿನೇಳು ಸಾವಿರ ಪರ್ಸೆಂಟ್, ಏಳು ಸಾವಿರದ ಏಳ್ನೂರು ಪರ್ಸೆಂಟ್, ಹಾಗೆ ಬಜಾಜ್ ಫೈನಾನ್ಸ್ ಅಲ್ಲಿ ಒಂದ್ ಲಕ್ಷದ ಇಪ್ಪತ್ತೇಳು ಸಾವಿರ ಪರ್ಸೆಂಟ್, ಹಾಗೆ ಇಲ್ಲಿ ಇಪ್ಪತ್ನಾಲ್ಕು ಸಾವಿರದ ಆರುನೂರು ಪರ್ಸೆಂಟ್, ಟೈಟನ್ ಅಲ್ಲಿ ಎಂಬತ್ತೆಂಟು ಸಾವಿರದ ಐನೂರು ಪರ್ಸೆಂಟ್. ಈ ರೀತಿ ರಿಟರ್ನ್ಸ್ ಬೇಕು ಅಂದ್ರೆ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡ್ಬೇಕಾಗತ್ತೆ, ಬಿದ್ದಾಗ ಆಡ್ ಮಾಡ್ಬೇಕಾಗತ್ತೆ. ಸೊ ಇದನ್ನೆಲ್ಲ ಕವರ್ ಮಾಡಿದ ಉದ್ದೇಶ ಇಷ್ಟೇ, ನಾನು ಅಗೇನ್ ರಿಪೀಟ್ ಮಾಡ್ತೀನಿ, ಅದು ಎಷ್ಟೇ ಫಂಡಮೆಂಟಲಿ ಸ್ಟ್ರಾಂಗ್ ಸ್ಟಾಕ್ ಆಗಿದ್ರೂ ಕೂಡ, ಎಷ್ಟೇ ದೊಡ್ಡ ಕಂಪನಿ ಆಗಿದ್ರೂ ಕೂಡ ಕರೆಕ್ಷನ್ಸ್ ಇದ್ದೇ ಇರುತ್ತೆ. ನಾವು ಕರೆಕ್ಷನ್ ನ ಹಿಂದಿನ ಕಾರಣವನ್ನ ತಿಳ್ಕೊಳ್ಬೇಕು, ವ್ಯತ್ಯಾಸವನ್ನ ತಿಳ್ಕೊಳ್ಬೇಕು, ಅದರಲ್ಲಿ ಕರೆಕ್ಷನ್ ಯಾಕಾಗಿದೆ ಅಂತ. ನಾನೀಗ ಬೆಸ್ಟ್ ಎಕ್ಸಾಂಪಲ್ ಅನ್ನ ಕೊಟ್ಟೆ, ಪಾಲಿಕ್ಯಾಬ್ ಅಂಡ್ ಏಂಜಲ್ ಒನ್. ಸೊ ಅದರಲ್ಲಿ ಇರುವಂತ ಡಿಫರೆನ್ಸ್ ಅನ್ನ ಅರ್ಥ ಮಾಡ್ಕೊಂಡ್ರೆ fifty percent of the problems solve. ಹಾಗಂತ ಪಾಲಿಕ್ಯಾಬ್ ಅಲ್ಲಿ ಸಮಸ್ಯೆ ಇದೆ ಎಕ್ಸಿಟ್ ಆಗ್ಬೇಕು ಅಂತಲ್ಲ, ಫೈನಲ್ ಔಟ್ಕಮ್ ಏನ್ ಬರುತ್ತೆ ಅಂತ ನೋಡ್ಬೇಕಾಗುತ್ತೆ. ಬಟ್ ಅದು ಕನ್ಸರ್ನಿಂಗ್ ಪಾಯಿಂಟ್ ಹೌದು, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಇನ್ ಕೇಸ್ ಅದನ್ನ ಮಾಡಿದ್ರೆ ಸೊ ಅದು ಅಷ್ಟು ಒಳ್ಳೆ ಪಾಯಿಂಟ್ ಆಗೋದಿಲ್ಲ. ಆದ್ರೆ ಏಂಜಲ್ ಒನ್ ಅಲ್ಲಿ ನಾರ್ಮಲ್ ಪ್ರಾಫಿಟ್ ಬುಕಿಂಗ್, ಅಲ್ಲಿ ನಾವು ಭಯ ಪಡುವಂತ ಅವಶ್ಯಕತೆ ಇರೋದಿಲ್ಲ. ಸೊ ಇಷ್ಟು ಡಿಫರೆನ್ಸ್ ಅನ್ನ ನಾವು ಅರ್ಥ ಮಾಡ್ಕೊಂಡ್ರೆ stock market ವೆರಿ ಈಸಿ. ಅದಕ್ಕೆ ಹೇಳ್ತಾರೆ stock market ಅಲ್ಲಿ ಒಂದು ಮಾತು ಯಾವಾಗ್ಲೂ ಚಾಲ್ತಿಯಲ್ಲಿರುತ್ತೆ, corrections are temporary, growth is permanent ಅಂತ. ಸೊ ಅದಕ್ಕೆ ಈ ಐದು ಬೆಸ್ಟ್ ಸ್ಟಾಕ್ಗಳೇ ಉದಾಹರಣೆ. ಕರೆಕ್ಷನ್ಸ್ ಆಗಿದೆ ಫಿಫ್ಟಿ ಪರ್ಸೆಂಟ್ ಗಿಂತ ಜಾಸ್ತಿ ಸಾಕಷ್ಟು ಸಲ, ಆದ್ರೆ ಗ್ರೋತ್ ಕೂಡ ಭರ್ಜರಿಯಾಗೇ ಇದೆ. ಸೊ ಯಾರೆಲ್ಲ ಸ್ಟಾಕ್ಗಳು ಬಿದ್ರೆ ಹೆದರಿಕೊಳ್ತಾ ಇದ್ರು ಅಂತವ್ರಿಗೆ ಒಂದು ಬೂಸ್ಟ್ ಸಿಕ್ಕಿದೆ ಅಂದ್ಕೊಳ್ತೀನಿ ಈ ವಿಡಿಯೋದ ಮೂಲಕ. ಸೊ ಈಗ ನಿಮ್ಗೆ ಏನ್ ಅನಿಸ್ತಿದೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಟೈಪ್ ಮಾಡಿ. ಹಾಗೆ ನೀವು ಯಾವ್ದಾದ್ರು ಸ್ಟಾಕ್ ಅಲ್ಲಿ ಐದು ಪರ್ಸೆಂಟ್, ಹತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್ ಬಿತ್ತು ಅಂದ ತಕ್ಷಣ ಭಯಪಟ್ಟು ಎಕ್ಸಿಟ್ ಆಗಿದ್ದೀರಾ, ಆ ಸ್ಟಾಕ್ಗಳು ನೆಕ್ಸ್ಟ್ ಒಳ್ಳೆ ಕಮ್ ಬ್ಯಾಕ್ ಅನ್ನ ಮಾಡಿದಾಗ ಬೇಜಾರ್ ಮಾಡ್ಕೊಂಡಿದ್ದೀರಾ, ಅದನ್ನು ಕೂಡ ಹೇಳಿ. ಹೌದು, ನಾನು ಇಂಥ ಸ್ಟಾಕ್ ಅಲ್ಲಿ ಎಕ್ಸಿಟ್ ಆಗಿದೆ, ಈಗ ಒಳ್ಳೆ ರಿಕವರಿ ಮಾಡಿದೆ, ಬೇಜಾರಾಗುತ್ತೆ ಅಂತ. ಯಾಕಂದ್ರೆ ಇದು ಎಲ್ಲರ ಲೈಫಲ್ಲೂ ಕೂಡ ಆಗಿರುತ್ತೆ, ಈವನ್ ನನ್ನ ಲೈಫಲ್ಲೂ ಕೂಡ, ಎಸ್ಪೆಷಲಿ ಹೊಸದ್ರಲ್ಲಿ. ಸೊ ಹೊಸದ್ರಲ್ಲಿ ಎಲ್ರಿಗೂ ಕೂಡ ಇದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಸೊ ಖಂಡಿತ ನಿಮ್ಗೂ ಕೂಡ ಆಗಿರುತ್ತೆ ಅಂದ್ಕೊಳ್ತೀನಿ. ಅಂತವ್ರು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸರಿ ಗೆಳೆಯರಿ, ಇನ್ಮೇಲೆ ಒಳ್ಳೆ ಸ್ಟಾಕ್ಗಳು ಬಿದ್ರೆ ನೀವು ಭಯ ಪಡಲ್ಲ ಅಂದ್ಕೊಳ್ತೀನಿ. ಆದ್ರೆ ಹಿಂದಿನ ಕಾರಣವನ್ನ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಸೊ ನಿಮ್ಮ ಭಯ ಆಟೋಮೆಟಿಕ್ ಆಗಿ ಹೊರಟೋಗುತ್ತೆ. ಸರಿ ಗೆಳೆಯರಿ, ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.